ಕಬ್ಬು ಬೆಳೆಗಾರರು, ರೈತರು, ವಿಶೇಷವಾಗಿ ವಿಜಯಪುರ, ಬೆಳಗಾವಿ, ಬಾಗಲಕೋಟ್ ಈ ಮೂರು ಜಿಲ್ಲೆಗಳು ಇವತ್ತೊಂದು ದಿವಸ ಸಕ್ಕರೆ ಕಾರ್ಖಾನೆ ಇದರಲ್ಲಿ ಇವತ್ತು ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಮುಂಚೂಣಿ ಇದ್ದಾರೆ. ಇವತ್ತು ಈ ಮೂರು ಸ್ಥಳದಲ್ಲಿ ವಿಶೇಷವಾಗಿ, ಉಳಿದ ಕಡೆನೂ ಕೂಡ ಇರ್ಬೋದು, ಈ ಮೂರು ಸ್ಥಳದಲ್ಲಿ ವಿಶೇಷವಾಗಿ ಎಲ್ಲ ರೈತರು ತಾವು ಹೋರಾಟವನ್ನು ಇವತ್ತೊಂದು ದಿವಸ ಕಬ್ಬಿನ ಬೆಲೆ ಸುಮಾರು 3550 ರೂಪಾಯಿಗಳನ್ನ ನೀವು ಕೊಡಬೇಕು ಅಂಥೇಳಿ ಇವತ್ತು ಹೋರಾಟವನ್ನು ಮಾಡ್ತಾಯಿದ್ರೆ. ವಿಜಯಪುರದಲ್ಲಿ ಇವತ್ತಿನ ಹೋರಾಟದ ನೇತೃತ್ವವನ್ನು ಪರಮ ಪೂಜ್ಯ ಶ್ರೀ ಮನಗೂಳಿ ಶ್ರೀಗಳು ವಹಿಸಿಕೊಂಡಿದ್ದಾರೆ. ಅವರ ಪಾದದಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಇವತ್ತು ಎಲ್ಲ ವೇದಿಕೆ ಮೇಲೆ ಪಕ್ಷಾತೀತವಾಗಿ ಇವತ್ತು ದಿವಸ ಅನೇಕ ಎಲ್ಲ ರಾಜಕೀಯ ಪಕ್ಷದ ಮುಖಂಡರು ಎಲ್ಲರೂ ಕೂಡ ಸೇರಿದರು. ಇವತ್ತು ತಮ್ಮ ಬೇಡಿಕೆ ಏನಿದೆ ಅಂದರೆ 3500 ರೂಪಾಯಿ ಇವತ್ತಿನ ದಿವಸ. ಅದು ಹಾರ್ವೆಸ್ಟಿಂಗ್, ಅದು ಕಟಿಂಗು ಮತ್ತು ಟ್ರಾನ್ಸ್ಪೋರ್ಟೇಷನ್ ಒಳಗೊಂಡು ಬಿಟ್ಟು, ಅದನ್ನು ಬಿಟ್ಟು ನೀವು ಕೊಡ್ಬೇಕಾದ್ರೆ ಸುಮಾರು ಅದೆಲ್ಲ ಹೇಳಿದ್ರೆ 4500-600 ರೂಪಾಯಿ ಆಗ್ತದೆ. ಕೊಡಬೇಕು ಅಂತ ನಮ್ಮ ಬೇಡಿಕೆ ಇದೆ. ಒಂದನೇದಾಗಿ ನಮ್ಮ ಸರ್ಕಾರ, ಯಾಕಂದ್ರೆ ಮುಖ್ಯಮಂತ್ರಿಗಳ ಹೆಸರು ಪ್ರಸ್ತಾಪ ಮಾಡಿದ್ದಕ್ಕೆ ನಾನು ಹೇಳ್ತಾ ಇದ್ದೇನೆ, ನಮ್ಮ ಮುಖ್ಯಮಂತ್ರಿಗಳು ರೈತರ ಪರವಾಗಿದ್ದಂಥವ್ರು, ಬಡವರ ಪರವಾಗಿದ್ದಂಥವ್ರು. ತಮ್ಗೆ ಗೊತ್ತಿದೆ, ಹಿಂದೆ ಒಂದ್ಸಲ ನಮ್ಮ ಪ್ರಕಾಶ್ ಹುಕ್ಕೇರಿ ಅವರು ಸಕ್ಕರೆ ಸಚಿವರಾಗಿದ್ದಾಗ ಯಾವ ಸರ್ಕಾರನೂ ಕೂಡ ಇವತ್ತು ದಿವಸ ಬೆಂಬಲ ಬೆಲೆ ಕೊಟ್ಟಿರಲಿಲ್ಲ. ರಾಜ್ಯ ಸರ್ಕಾರದಿಂದ ಕೊಟ್ಟಿದಂತ ಉದಾಹರಣೆ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಪ್ರಕಾಶ್ ಹುಕ್ಕೇರಿ ಅವರು ದಿವಸ ಕೊಟ್ಟಿರೋದನ್ನು ಕೂಡ ನೋಡಿದ್ವಿ. ಎಷ್ಟು 450 ಕೊಟ್ಟಿದ್ದಾರೆ, ಅಷ್ಟು ಕೊಟ್ಟಿದ್ದು ಅವತ್ತು ಪ್ರಕಾಶ್ ಹುಕ್ಕೇರಿ ಕೊಟ್ಟಿದ್ದು ನೋಡಿದ್ದೀವಿ. 450 ಹೌದಲ್ಲ, 350. ಹೀಗಾಗಿ ನಮ್ಮ ಮುಖ್ಯಮಂತ್ರಿಗಳು ಯಾವ ಸಕ್ಕರೆ ಕಾರ್ಖಾನೆ ಪರವಾಗಿ ನಮ್ಮ ಸರ್ಕಾರ ರಾಜ್ಯ ನಾವು ಇಲ್ಲ. ಒಂದನೇದು ನಿಮಗೆ ಬಹಳ ಸ್ಪಷ್ಟವಾಗಿ ಇವತ್ತು ಕೇಳಪ್ಪ, ಮತ್ತೆ ನೀನು ಹೇಳಿದ ನಾನು ಮಾತಾಡಕ್ ಕೊಡೋದಿಲ್ಲ. ಈಗ ನೀನು ಹೇಳಿದಲ್ಲ, ನೀನು ಪ್ರಸ್ತಾಪ ಮಾಡಿದ್ರೆ ಹೇಳ್ಬೇಕಾಗ್ತದ, ಆರ್ಗ್ಯುಮೆಂಟ್ ಮಾಡೋದಲ್ಲ ಈಗ.
ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನಮ್ಮ ಮುಖ್ಯಮಂತ್ರಿಗಳು ರೈತರ ಪರವಾಗಿದ್ದಾರೆ, ನಮ್ಮ ಸರ್ಕಾರ ರೈತರ ಪರವಾಗಿದೆ. ನಮ್ಮ ಸರ್ಕಾರ ಇವತ್ತು ಸಹ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಕಬ್ಬು ಬೆಳೆಗಾರರ ಪರವಾಗಿದ್ದೀವಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಇವತ್ತು ಹೇಳ್ತೇನೆ, ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ಇವತ್ತು. ಇವತ್ತು ನಾವು ನಮ್ಮ ಸಕ್ಕರೆ ಸಚಿವರು ಕೂಡ ನಮ್ಮ ಜಿಲ್ಲೆಯವರಿದ್ದಾರೆ. ಶಿವಾನಂದ ಪಾಟೀಲ್ ಕೂಡ ನಮಗೆ ಸುದೈವ, ನಮಗೆ ಸಕ್ಕರೆ ಸಚಿವರು ಕೂಡ ನಮ್ಮವರೇ ಇದ್ದಾರೆ, ನಮ್ಮ ಜಿಲ್ಲೆಯವರಿದ್ದಾರೆ. ಹೀಗಾಗಿ ಇವತ್ತು ಮುಖ್ಯಮಂತ್ರಿಗಳಾಗ್ಲಿ, ಸಕ್ಕರೆ ಸಚಿವರಾಗ್ಲಿ, ನಾನಾಗ್ಲಿ, ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳ ಜೊತೆ ತಮ್ಮ ಏನು ಬೇಡಿಕೆಗಳನ್ನ ಇವತ್ತು ಇಟ್ಟಿದ್ದೀರಿ, ಆ ಎಲ್ಲ ಬೇಡಿಕೆಗಳನ್ನ ನಾನು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀವಿ. ನಾನು ಉಳಿದಂತ ಜಿಲ್ಲೆ ತಿಮ್ಮಾಪುರ ಇರ್ತಾರೆ, ಸತೀಶ್ ಜಾರಕಿಹೊಳಿ ಇರ್ತಾರೆ, ಮತ್ತು ಸಕ್ಕರೆ ಸಚಿವರು ಮುಖ್ಯವಾಗಿ ಅವರು ಇರ್ತಾರೆ. ಎಲ್ಲರೂ ಕೂಡಿ ಇವತ್ತು ದಿವಸ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ಇದಕ್ಕೆ ಸೂಕ್ತವಾದಂತ ನಿಮಗೆ ನ್ಯಾಯವನ್ನು ದೊರಕಿಸಿಕೊಡುವಂತ ಕೆಲಸನ ಮಾಡ್ತೇವೆ. ಇದ್ರ ಜೊತೆಗಾಗಿ ನಾವು ಲಾಸ್ಟ್ ಟೈಮ್ ಹೇಳಿದ್ರಿ, ನಾನು ಪ್ರಸ್ತಾಪ ಮಾಡ್ಬೇಕಾಗಿಲ್ಲ ಇಲ್ಲಿ. ಈಗಾಗಲೇ ಜಿಲ್ಲಾಧಿಕಾರಿಗಳು ನನಗೆ ಒಂದು ಇದನ್ನು ಕೊಟ್ಟಿದ್ದಾರೆ ಬಾಕಿ ವಿಚಾರದಲ್ಲಿ. ಈಗ ಅದು ಪ್ರಸ್ತುತ ಅಲ್ಲ, ಆದರೂ ಕೂಡ ನಮ್ಮಲ್ಲಿ ಬಾಕಿ ಅಂತೂ ಯಾವುದೂ ಇಲ್ಲ, ಆದ್ರೆ ಅವ್ರು ಕೆಲವೊಂದು ಇದಾವ ಅಂತ ಹೇಳ್ತಾ ಇದ್ದಾರೆ. ಅದನ್ನು ದಯವಿಟ್ಟು ಚೆಕ್ ಮಾಡ್ರಿ. ಯಾಕಂದ್ರೆ ನಮಗೆ ತಿಳಿದ ಪ್ರಕಾರ, ಇಲ್ಲಿ ಕೊಟ್ಟಿದ್ದಂತ ಮಾಹಿತಿ ಪ್ರಕಾರ ಇವತ್ತು ಏನದು ಹಾ ಹಾ
114 ರೂಪಾಯಿ ಬಾಕಿ ಐತಿ ಸರ್ ಬಡ ಕೂಲಿ ಕಾರ್ಮಿಕರ್ದ್ರಿ ಕಟಾವ್ ಬಿಲ್.
ರೈತರಿಗಾಗಿ ಅದು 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 ಅದನ್ನು ನೀವು ಡೀಲ್ ಮಾಡಿ. ರೈತರಿಗೆ ಕೊಟ್ಟಿದ್ದಾರೆ, ನಾನು ರೈತರಿಗೆ ನಾನು ಕೊಟ್ಟ ಪ್ರಕಾರ ಇಲ್ಲಿ ಕೊಟ್ಟಿದ್ದಾರೆ,
ಸರ, ಬಡ ಕೂಲಿ ಕಾರ್ಮಿಕರ್ದ್ರಿ ಅದ ಕಟಾವ್ದಾರ್ ಸರ. ಈಗ ಕಬ್ಬ್ ಕಡ್ಯಾಕ್ ಬರ್ತಾರಲ್ರಿ, 13, 23, 24ನೇ ಸಾಲಿಂದು ಕಟಾವ್ ಬಿಲ್ ಉಳ್ಸ್ಕೊಂಡಾರ ಕಾರ್ಖಾನೆಯವ್ರ. ಅದ್ರಾಗ 57 ರೂಪಾಯಿ ಹಾಕ್ಯಾರ, 114 ರೂಪಾಯಿ ಹಾಕಿದವ್ರು ಅದಾರ ಕಾರ್ಖಾನೆಯವ್ರು ನಮ್ಮ ಜಿಲ್ಲೆಯಲ್ಲಿ. ಅವ್ ಉಳ್ದವ್ರು ಹಾಕ್ಬೇಕಲ್ರಿ, ಅವ್ರಿಗೆ ಹಾಕಕ್ ಬರಲ್ಲ. ಈಗ ಎರಡನೇ ಮೂರನೇ ಸೀಸನ್ ಸರ್ ಅದು.
ಅದನ್ನು ಚೆಕ್ ಮಾಡಿ.
ಅದನ್ನು ಸಹಿತ ಮಾಡಲ್ಲ ಸರ್.
ಅದನ್ನ ನಾನು ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ತೀನಿ.
ಅದಕ್ಕೆ ಒಬ್ಬ ಮಾಡ್ರಿ ಸರ.
ಒಂದ್ ನಿಮಿಷ, ಒಬ್ಬೊಬ್ಬರು ಒಬ್ಬೊಬ್ಬರು.
ಸರ್ ಇನ್ನೊಂದ್ರಿ ಸರ್, ಇನ್ನೊಂದ್ರಿ, ನಮ್ಮ ಹೇಳಿದ್ರಿ ನೀವು ಇವತ್ತಿನ ಲಿಸ್ಟ್ನಾಗ 3 ಮಂದಿ ಸಚಿವರು ಮಾತ್ರ ಅದಾರ ಅದ್ರಾಗ.
ಹಾ ಹ್ಮ್
ಇವತ್ತು ಮುಖ್ಯಮಂತ್ರಿಗಳನ್ನ ನೇಮಿಸಿದ್ರಾಗ ನಮ್ಮ ಸಕ್ಕರೆ ಮಂತ್ರಿಗಳು ಶಿವಾನಂದ ಪಾಟೀಲ್ ಸಾಹೇಬ್ರ ಹೆಸರೇ ಇಲ್ಲ.
ಹ್ಮ್
ಮತ್ತ ಅವರೇ ಇಲ್ಲ ಅಂದ್ರೆ ಹೆಂಗ್ ಬಗೆಹರಿಸ್ತಾರೆ ಸರ್?
ಎದ್ರಾಗ ಎದ್ರಾಗ ಎದಕ್ಕ?
ಇವತ್ತು ಬೆಳಗಾವದಾಗ ಏನ
ಏ ನಾ ಜಿಲ್ಲಾ ಉಸ್ತುವಾರಿ ಸಚಿವ, ನನಗಿಲ್ಲಿ ಬಾ ಅಂತ ಹೇಳಿದಾರ.
ಸರಿ ಸರಿ ನಿಮಗ ಆಯ್ತು ಸರ್, ಸರ್ ಆಯ್ತ್ರಿ
ತಿಮ್ಮಾಪುರ ಜಿಲ್ಲಾ ಉಸ್ತುವಾರಿ ಬಾಗಲಕೋಟೆ ಅಲ್ಲಿ ಹೇಳಿದಾರ. ಬೆಳಗಾವ್ನಾಗ ಕೇಳ್ತೀನಿ, ನನಗೂ ಕೇಳಿದ್ರೆ ಬೆಳಗಾವ್ ಹೋಗಿನೋ ಕೇಳಿದ್ರೆ ನನಗೂ ಕೇಳಪ್ಪ ಇಲ್ಲಿ.
ಅಲ್ಲ, ಮಂತ್ರಿ ಅವ್ರೇ ಇಲ್ರಿ, ಸಕ್ಕರೆ ಖಾತೆದ ಸಚಿವರು ಅವರೇ ಅಲ್ರಿ.
ಈಗ ನೋಡಿ, ಹಾಗಲ್ಲ ರೀ, ಸಕ್ಕರೆ ಸಚಿವರು ಅವ್ರ ಅಧ್ಯಕ್ಷತೆದಾಗ ಎಲ್ಲ ಆಗುದು. ಈಗ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ ಅವ್ರ ಉಪಾಧ್ಯಕ್ಷರಲ್ಲಿ ನನಗ್ ಕೇಳ ಪ್ಲೀಸ್, ನೀವು
ಆಯ್ತು ಸರ. ಇವಾಗ ಬಾಗಲಕೋಟೆ ಸರ, ಇಲ್ಲ ಆರ್ಗ್ಯುಮೆಂಟ್ ಇಲ್ಲ ಸರ್, ಇದು ಕೇಳೋ ಪ್ರಶ್ನೆ ಸರ.
ಆರ್ಗ್ಯುಮೆಂಟ್ ಮಾಡ್ಕೊಂಡು ಕೂತ್ರೆ ಆಗಲ್ಲಪ್ಪ ಇದು. ಈಗ
ಬಾಗಲಕೋಟೆ ಬೆಳಗಾವ್ ಅಷ್ಟೇ ಅವರು ಪ್ರಸ್ತಾವನೆ ಮಾಡಿದ್ರೆ ವಿಜಯಪುರ ಜಿಲ್ಲೆ ಕರೆದಿಲ್ಲ.
ನೋಡಿ, ಈಗ ನಾವು ಪ್ಲೀಸ್ ಒಂದ್ ನಿಮಿಷ ಸುಮ್ಮನೆ ಅಂತ ಹೇಳ್ರಿ. ಇಲ್ಲಪ್ಪ, ನೀವು ಮಾತಾಡ್ರೆ ಆಮೇಲೆ ಮಾತಾಡ್ತೀನಿ ನಾನು.
ವಿಜಯಪುರ ಜಿಲ್ಲೆದಾಗ
ಈಗ ಏನಾಗಿದೆ ಈಗ ತಮ್ಮ, ಈಗ ಆಮೇಲೆ ಕೇಳತ್ತಂತ. ಓಕೆ, ಆಮೇಲೆ ಏನು ಪ್ರಶ್ನೆ ಕೇಳೋದು.
ಅಲ್ಲ, ನನಗೆ ವಿಜಯಪುರ ಜಿಲ್ಲೆಗೆ ಅದು ಮಾಡಿ, ನನಗೆ ನಿನ್ನ ಬೆಳಗಾವಿ ಜಿಲ್ಲೆಗೆ ಹೋಗುತ್ತೋ ನನಗೆ ಹೇಳಿದ್ರು. ನಾ ಮುಖ್ಯಮಂತ್ರಿ ಹೇಳಿದ್ರೆ ಶಿವಾನಂದ ಪಾಟೀಲ್ ಶುಗರ್ ಮಿನಿಸ್ಟರ್ ಅವ್ರು ಕಳಿಸಿ ಅಂತ ಹೇಳಿ, ಅವ್ರು ಶುಗರ್ ಮಿನಿಸ್ಟರ್ ಆಗ್ತಾರೆ, ನಂತರ ಇದು ಮಾಡಲಿ. ನನಗೆ ಇಲ್ಲಿ ಬಾಗಲಕೋಟೆಗೆ ತಿಮ್ಮಾಪುರ ಅವರು ಮತ್ತು ಅಲ್ಲಿ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ ಇಲ್ಲಿ ಬೆಳಗಾವಿ, ಅಥವಾ ಅವ್ರ ಅದು ಸಕ್ಕರೆ ಮಂತ್ರಿ ಆಗಿರೋದ ಇದು ಒಂದು ಎಚ್ ಕೆ ಪಾಟೀಲ್ಗೆ ಜಿಲ್ಲೆಗೆ ಇದು ಮಾಡಿದ್ರು. ಸೊ ಇದು ಮಹತ್ವದಲ್ಲ. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಶಿವಾನಂದ ಪಾಟೀಲ್ ಉಪಾಧ್ಯಕ್ಷತೆಯಲ್ಲೇ ಮೀಟಿಂಗ್ ಆಗ್ತದೆ, ಖಾಲಿ ಮಾಡಕ್ ಹೋಗಲ್ಲ. ಒಂದು ಪ್ಲೀಸ್ ಮಾತ್ರ ಇಲ್ಲ ಮಾತಾಡ್ಬಿಟ್ರೆ
ಇಲ್ಲ, ನೀವರೇ ನಮ್ಗೆ ಆದಂಗ್ ಮಾಡ್ರಿ ಸರ.
ನೋಡ್ರ. ಈಗ ಮಾಡೋಣ, ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಈ ಕಬ್ಬು ಬೆಳೆಗಾರ ವಿಚಾರದಲ್ಲಿ ಅತ್ಯಂತ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತೀವಿ. ಎಲ್ಲಕ್ಕೂ ಸಂಶಯ ಬೇಡ. Please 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 discussion ಬೇಡಪ್ಪ ಪ್ಲೀಸ್.
ಅದ್ರ ಬಗ್ಗೆ ಕ್ಲಿಯರ್ ಆಗಿ ಹೇಳ್ರಿ.
ಈಗ ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು, ಯಾಕೆ ಹಿಂದಿನೂ ಕೂಡ ಉದಾಹರಣೆ ಎಲ್ಲ ನಮ್ದೆಲ್ಲ ಪ್ರಕಾಶ್ ಹುಕ್ಕೇರಿ ಇದು ಮಾಡಿದ್ರು. ಈಗ ಮುಖ್ಯಮಂತ್ರಿಗಳ ಜೊತೆ ಮತ್ತೆ ಮೀಟಿಂಗ್ ಮಾಡಿ ತಾವೇನೇನೋ ಬೇಡಿಕೆಗಳಿಟ್ಟಿದ್ರಲ್ಲ ಎಲ್ಲವನ್ನ ಅವ್ರ ಮುಂದೆ ಇಡ್ತೀವಿ. ಸಭೆಯನ್ನು ಕೂಡ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಶಿವಾನಂದ ಪಾಟೀಲ್ ಅವರಲ್ಲಿ ಮೀಟಿಂಗ್ ಅನ್ನ ಮಾಡ್ತೇವೆ. ಎಲ್ಲರೂ ಎಚ್ ಕೆ ಪಾಟೀಲ್, ತಿಮ್ಮಾಪುರ ಅವರು, ನಾವು ಎಲ್ಲನೂ ಕೂಡ ಇರ್ತೀವಿ. ನಿಮ್ಮ ಭಾವನೆಗಳಿಗೆ ನಾವೆಲ್ಲವನ್ನೂ ಕೂಡ ಅಲ್ಲಿ ಹೇಳಿ ಚರ್ಚೆ ಮಾಡ್ತೀವಿ. ಇದ್ರ ಜೊತೆಗೆ ತಾವು ರೋಡ್ ಬಗ್ಗೆ CSR road, ಯಾಕಂದ್ರೆ ನಮ್ಮನ್ನು ಒಂದು ಪ್ರಶ್ನೆ ಹಂಗೆ ಆಗ್ಯದ. ಈ ಎಲ್ಲ ರೋಡ್ಗಳು ನಾವ್ ಏನ್ ಮಾಡ್ತೀವಿ, ಪೀಡ್ಬಡಿಯಿಂದ ಟನ್ ಮಾಡೋದು 20 ಟನ್ ಕೆಪಾಸಿಟಿ ಇರ್ತಾವ. ಈಗ ಡಬಲ್ ಟ್ರೇಲರ್ ಹೊಡೆದಾಗ 40 ಟನ್ ಹಾಕತ್ತೀವಿ. ಅವು ರೋಡ್ ಡಿಸೈನ್ ಇರಂಗಿಲ್ಲ ಅದಕ್ಕೆ. ಅದಕ್ಕಾಗಿ ಅವ್ರು CSR ಅಂತ ಹೇಳ್ತಾರೆ. ಅದನ್ನು ಇದ್ರದ್ದು ಐತೆ, ಒಂದು ಸ್ವಲ್ಪ ಏನೋ ಅಮೌಂಟ್ ಐತೆ. ಅದು ಕಬ್ಬು ಬೆಳೆಗಾರ ಇದಕ್ಕೆ ಸಿಕ್ಕಿದ್ರು ಸಾಲಾಗಿಲ್ಲ. ಒಂದೊಂದು ಮತಕ್ಷೇತ್ರಕ್ಕೆ 25 ಲಕ್ಷ ತನಕ ಬರ್ತೈತೆ. ಅದು ಕೊಡ್ತಾರೆ, ಏನೋ ಏನೋ ಎಷ್ಟೋ ಹೊತ್ತಾಗಿಲ್ಲ, ಅದು ಒಂದು ರೋಡ್ಗೂ ಆಗಂಗಿಲ್ಲ. ಅದು ಚಿಂತನೆ ಮಾಡಬೇಕು ಅಂತ ನಮ್ಮ ಮುಖ್ಯಮಂತ್ರಿಗಳಿಗೆ ನಾನು ಹೇಳ್ತೀನಿ. ನಮಗೂ ಒಂದು ಇದು ಇದೆ, ಯಾಕಂದ್ರೆ ನಾವು ರೋಡ್ ಮಾಡ್ತೀವಿ, ಒಂದು ವರ್ಷನಾಗ ಅದು ಮತ್ತೆ ರೋಡ್ ಹೆಸರಿಗೆ ಬರ್ತದೆ. ನನ್ನ ಮುಂದೆ ಇವತ್ತು ನೀವು ಏನು ಬೇಡಿಕೆ ಇಟ್ಟಿದ್ದೀರಿ. ಇನ್ನೊಂದು ವಿಚಾರ ಇವತ್ತು ದಿವಸ ಇಲ್ಲಿ ಕೇಂದ್ರ ಸರ್ಕಾರದ ಬಹಳ ದೊಡ್ಡ ಪಾತ್ರ ಅದು. ನಾನು ಹೇಳ್ತೇನೆ ಈಗ. ಕೇಂದ್ರ ಸರ್ಕಾರದ್ದು ಈಗ ಅವ್ರೇನು ಘೋಷಣೆ ಮಾಡಿದ್ದಾರೆ, 3550 ಘೋಷಣೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ, 3550. ಆಮೇಲೆ ಈಗ ಇವತ್ತು ಸಕ್ಕರೆ ಕಾರ್ಖಾನೆಗಳು 3-4 ಬಗೆ ಅದಾವ. ಒಂದು ಸಕ್ಕರೆ ಕಾರ್ಖಾನೆಗಳು, ನಾ ಯಾವ ಸಕ್ಕರೆ ಕಾರ್ಖಾನೆ ಪರವಾಗಿ ಮಾತಾಡಲ್ಲ. ಬಸವೇಶ್ವರ ಶುಗರ್ನಾಗ ST Patil ಇಟ್ಕೊಂಡು ನಾವು ಒಳಗೆ ಹೋದ್ವಿ, ನಮ್ಮದೇ ಈಗ ನಾವು ವಿಡ್ರಾ ಮಾಡ್ಕೊಂಡು ನಮ್ಮದೇ ಶೇರ್ ಕೊಟ್ಟು ಅವ್ನು ಕೊಟ್ಟಿದ್ವಿ, ನಮ್ಮ ರೊಕ್ಕ ವಾಪಸ್ ಬಂದಿಲ್ಲ, ಕೋರ್ಟ್ನಾಗ ನಡೆದದ ನಮ್ಮ ಪರಿಸ್ಥಿತಿ. ಹೀಗಾಗಿ ನಂದು ಯಾವುದು ಸಕ್ಕರೆ ಕಾರ್ಖಾನೆಗೆ ನನಗೆ ಕೂಡ ಒಂದು ಮಾತನ್ನು ಹೇಳ್ತೇನೆ. ಈಗ ಎರಡನೇದಾಗಿ ಇವತ್ತು ಗೌರ್ಮೆಂಟ್ ಆಫ್ ಇಂಡಿಯಾದಕ್ಕೂ ಬಹಳ ಪಾತ್ರ ಬರ್ತದೆ. ಯಾಕಂದ್ರೆ ಸಕ್ಕರೆ ಕಾರ್ಖಾನೆ 2-3 ಥರ ಇದಾವೆ. ಒಂದು ರಿಕವರಿ 10:30ರಿಂದ 11:30, 12 ಈ ಪ್ರಕಾರವಾಗಿ ಬರ್ತಾವೆ. ಈಗ ಮಂಡ್ಯದೆಲ್ಲ 9 ಅದ, ನಮ್ಮಲ್ಲಿ 11, 11:30 ಇದೆಲ್ಲ ಎವರೇಜ್ ಬರ್ತದೆ ಬೇರೆ ಬೇರೆ ಫ್ಯಾಕ್ಟ್ರಿ. ನಮ್ಮ ವಿಜಯಪುರ, ಬೆಳಗಾವ ಮತ್ತು ಬಾಗಲಕೋಟೆ ಸ್ವಲ್ಪ ನಮಗೆ ರಿಕವರಿ ಜಾಸ್ತಿ ಇರೋದ್ರಿಂದ ಸಕ್ಕರೆ ಕಾರ್ಖಾನೆಗಳು ನಮ್ಗೆ ಇಲ್ಲಿ ಬರ್ತಾ ಇದೆ.
ಎರಡನೇದಾಗಿ ಕೆಲವೊಂದು ಕಾರ್ಖಾನೆಗಳು ಹಳಿ ಹೋದವು, ಸಾಲ ಮುಟ್ಟು ಹೋಗ್ಯಾವ. ಕೆಲವು ಕಾರ್ಖಾನೆಗಳು ಹೊಸದಾಗಿರ್ತಾವ, ಸಾಲ ಇರ್ತವೆ. ಎರಡನೇದಾಗಿ ಇವತ್ತು ಎಲ್ಲಾನು ಯಾಕೆ ನಾನು ಹೇಳ್ತೇನೆ ಅಂದ್ರೆ ಸ್ವಲ್ಪ ತಿಳ್ಕೊಂಡಿದ್ರೆ ಹೇಳ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಪವರ್ ಐತಿ, ಕೆಲವೊಬ್ರಿಗೆ ಪವರ್ ಇಲ್ಲ. ಬರೀ ಶುಗರ್ ಫ್ಯಾಕ್ಟ್ರಿ, ಬರೇ ಕಬ್ಬಿನ ಶುಗರ್ ಆಗಿರೋದ್ರಿಂದ ಅವ್ರ ವಯಬಿಲಿಟಿ ಎಷ್ಟು ನನ್ಗೆ ಗೊತ್ತಿಲ್ಲ. ಕೆಲವೊಬ್ರಿಗೆ ಪವರ್ ಅದ, ಇನ್ನು ಕೆಲವೊಬ್ಬರಿಗೆ ಈಗ ಡಿಸ್ಟಿಲರಿ ಎಥನಾಲ್ ಅದ. ಈಗೆಲ್ಲಾನು ಕೂಡ ಇರೋದ್ರಿಂದ ಈ ಎಲ್ಲನೂ ಕೂಡ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ನಿಮ್ಮ ಪರವಾಗಿ ಹೇಳ್ತೀವಿ. ಎಲ್ಲಿ ಎಥನಾಲ್ ಇದೆ, ಪವರ್ ಇದೆ, ಆ ಪವರ್ ಒಂದು ಸಂದರ್ಭನಾಗ ರೇಟ್ ಚೆನ್ನಾಗಿರ್ತೈತಿ, ರೇಟ್ ಭಾಳ ಕಡಿಮೆ ಆಗೈತಿ, ಭಾಳ ಕಡಿಮೆ 2.4 ಈಗ ಅದರಲ್ಲಿ ಅಷ್ಟು ಇಲ್ಲ, ಇದು ಎರಡು ಸ್ವಲ್ಪ ಹೋಗ್ಯದ. ಪವರ್ಗೆ ಎಥನಾಲ್ಗಿದೆ. ಈಗ ಕೇಂದ್ರ ಸರ್ಕಾರ FRP ನಿವೃತ್ತಿ ಮಾಡೋದು ಕೇಂದ್ರ ಸರ್ಕಾರ ಮಾಡ್ತದೆ. ಯಾಕಂದ್ರೆ ಬರೇ ರಾಜ್ಯ ಸರ್ಕಾರ ಹೇಳ್ತಾ ಇಲ್ಲ, ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಪ್ರಧಾನಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ನಾವು ಹೇಳ್ತೀವಿ. ಪ್ರಧಾನಮಂತ್ರಿಗಳು ಅತ್ಯಂತ ಒಂದು ನಿಯೋಗ ಹೋಗಿ ಪ್ರಧಾನಮಂತ್ರಿಗಳು ಕೂಡ ಮಾತಾಡ್ಬೇಕಾಗ್ತದೆ. ಯಾಕಂದ್ರೆ ಏನದಂದ್ರೆ ಕಳೆದ 9 ವರ್ಷ ಆಯ್ತು ನಿಮ್ಮ MRP ಇಲ್ಲ MRP, sugar MRP, sugar MRP 9 ವರ್ಷ ರಿವೈಸ್ ಮಾಡಿಲ್ಲ. 9 ಇಯರ್ಸ್, ಕಳೆದ 9 ವರ್ಷದಿಂದ ರಿವೈಸ್ ಆಗಿಲ್ಲ. ಆಮೇಲೆ ಎಥನಾಲ್ ನಾವು ಹೇಳ್ತೀವಿ, ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಎಥನಾಲ್ ನಮ್ಮ ರಾಜ್ಯಕ್ಕೆ ಓನ್ಲಿ 40% ರಿಲೀಸ್ ಮಾಡಿ. ನಾನು ಇದನ್ನ ಯಾರಿಗೋ ಮಾತಾಡಿದೆ, ಏನಪ್ಪ ನಿಮ್ಮ ಪ್ರಾಬ್ಲಮ್ ಏನದ ಬರೋಕ್ಕಿಂತ ಮುಂಚೆನೂ ಮಾತಾಡಿದೆ. ಅಂದ್ರೆ ಉತ್ಪಾದನೆ ಮಾಡಿದಂತ 40% ಅಷ್ಟೇ. ಇದು ಕೂಡ ಕೆಲವೊಂದು ಸಮಸ್ಯೆಗಳಿದಾವೆ. ಹೀಗಾಗಿ ನಾವು ಇದೆಲ್ಲವನ್ನ ಎಥನಾಲ್ ಪ್ರೊಡ್ಯೂಸ್ ಮಾಡ್ತಾರೆ. ಇವತ್ತು ನಾವು ಹೇಳ್ತೇವೆ ಬಹಳ ದೊಡ್ಡ ರೀತಿಯಿಂದ ಎಥನಾಲ್ ನಾವು ತಗೋತೀವಿ, ಇದು ಮಾಡ್ತೀವಿ, ಎಲ್ಲನೂ ಕೂಡ ಹೇಳ್ತೀವಿ. ಈಗ ಅದನ್ನು ತಗೋಬೇಕಲ್ಲ ವಾಪಸ್ಸು. ಅಲ್ಲಿ ಬರೀ ಬೇರೆ ಹೊರಗಡೆ ಮಾಡಕ್ ಬರೋದು ಅವ್ರಿಗೆ. ಗೌರ್ಮೆಂಟ್ ಆಫ್ ಇಂಡಿಯಾ ಅಂದ್ರೆ ನಮ್ಮ ಏನು PSU Bharat petroleum ಇರ್ಬೋದು, ಏನಂದ್ರೆ ನಾವು ಕಡಿಮೆ ಮಾಡ್ಯಾರ 40% ಕಡಿಮೆ. ಅದೇ ಹೇಳ್ತಾ ಇದ್ದೀನಿ, ಅದನ್ನ ನಾನು ಕೇಳಿದೆ, ನಾನು ಒಬ್ರು ಮಾತಾಡಿದೆ, ನಾನು ಒಬ್ರು ಯಾರೋ ಶುಗರ್ ಇಂಡಸ್ಟ್ರಿ ಮಾತಾಡಿದೆ, ಎಥನಾಲ್ ಐತಿ 100 ಕೊಡೋದು ಇಲ್ಲ, ಎಥನಾಲ್ ಈಗ 40% ಮಾಡ್ಯಾರ, ಪರಿಣಾಮ ಆಗ್ತದೆ. ಈಗ ಹಿಂಗಾಗಿ ಕೇಂದ್ರ ಸರ್ಕಾರದ ಪಾತ್ರ ಇದೆ. ಬರೀ ರಾಜ್ಯ ಸರ್ಕಾರ ಮ್ಯಾಗ ಹೇಳುವುದ್ರೆ ಆಗಂಗಿಲ್ಲ. ರಾಜ್ಯ ಸರ್ಕಾರ ಏನ್ ಮಾಡ್ಬೇಕು ನಾವು ಮಾಡ್ತೀವಿ, ಕೇಂದ್ರ ಸರ್ಕಾರದ ಜವಾಬ್ದಾರಿ. ಇವತ್ತು ನಮ್ಮ ವಿಜೇಂದ್ರ ಅವ್ರು ಹೆಂಗಿದ್ರು ಬೆಳಗಾವಿನಾಗ ಅದಾರ, ಬಿಜೆಪಿ ಅಧ್ಯಕ್ಷ ಅದಾರ, ಅವರಲ್ಲಿ ರೈತರು ಹೋರಾಟದಾಗ ಭಾಗವಹಿಸ್ತಾರೆ, ಅವ್ರಿಗೂ ನೀವು ವಿನಂತಿ ಮಾಡ್ಕೋಬೇಕು. ಅವ್ರಿಗೆ ಹೇಳ್ಬೇಕು ಏನಂದ್ರ, ನೀವು ಪ್ರಧಾನಮಂತ್ರಿ ಕಡೆ ಒಂದು ಇದು ಕೊಡಿಸಿ ಇವತ್ತು MRP ಏನು 9 ವರ್ಷ, ಯಾಕಂದ್ರೆ ಇವೆಲ್ಲರೂ ಕೂಡ ಏನಾಗ್ತದೆ, ಸಕ್ಕರೆ ಬೆಲೆ ಸಿಕ್ಕಾಗ ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್, ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಈಗ ಇದೆಲ್ಲ ಏನದಂದ್ರ ಕೇಂದ್ರ ಸರ್ಕಾರ, ನಾವೇನ್ ಹೇಳ್ತಾ ಇದೀವಿ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೂಡಿ ಇವತ್ತು ಇದೆಲ್ಲವನ್ನ ಗಣನೆಗೆ ತಗೊಂಡಾಗ ರೈತರಿಗೂ ಕೂಡ ಒಳ್ಳೇದಾಗ್ತದೆ. ಅದು ಯಾರ ವಿರುದ್ಧ ಟೀಕೆ ಮಾಡ್ತಾ ಇಲ್ಲ.
ರಾಜ್ಯ ಸರ್ಕಾರ ಮಾಡ್ಬೇಕಾಗಿದ್ದು ನಾವು ಮಾಡ್ತೀವಿ, ಕೇಂದ್ರ ಸರ್ಕಾರದಿಂದ ಮಾತಾಡಿ ಬಂದಿದ್ರು ಒಬ್ಬರು ಶುಗರ್ ಇಂಡಸ್ಟ್ರಿ. ನಾನು ಯಾಕೆ ಆನಂದ್ ನ್ಯಾಮಗೌಡರು ಕೂಡ ಮಾತಾಡಿದ್ದೀನಿ, ಇದು ತಿಳಿತೀನಿ. ಏನಪ್ಪಾ ಅಂತಂದ್ರೆ ಬೇರೆ ಒಂದು ವಿಷಯಕ್ಕೆ ಫೋನ್ ಮಾಡಿದ್ರು ಅವ್ರು. ಬೇರೆ ಯಾವಾಗ ಬಾಗಲಕೋಟೆ ಬರ್ತೀವಿ, ಏನೋ ಒಂದ್ ಸ್ವಲ್ಪ ಕೆಲಸ ಐತಿ, ಭೇಟಿಯವರು ಹೋಗ್ತಿರ್ಕೊಡೋರು ಬರ್ತೇವಲ್ಲ, ಒಂದೇನೋ ಕೆಲಸ ಐತಿ ಅಂತಂದ್ರು. ಆಲ್ಮಟ್ಟಿಗೆ ಬರ್ತೀರಾ, ಅಲ್ಲಿ ಇಲ್ಲಿ ಬರ್ತೀರಾ ಅಂತ ಕೇಳಿದ್ರು. ಅವಾಗ ಇದು ನಾನು ಒಂದ್ ಸ್ವಲ್ಪ ಮಾಹಿತಿ ಪಡ್ಕೊಂಡೆ, ಯಾಕಂದ್ರೆ ನನಗೆ ಜಾಸ್ತಿ ಜ್ಞಾನ ಇಲ್ಲದ್ರಾಗ ತಿಳ್ಕೊಂಡಾಗ ಅವ್ರು ಹೇಳಿದ್ರು, ಇಲ್ಲ ಸರ್ 9 ವರ್ಷ ಆಯ್ತು ಈಗ MRP revise ಮಾಡಿಲ್ಲ, ಅದು ಒಂದು ಕೇಂದ್ರ ಸರ್ಕಾರದ ಆಗ್ಬೇಕಾಗ್ತದೆ. ಮತ್ತು ಎಥನಾಲ್ ಬಗ್ಗೆ ನಾವು ಬಹಳ ಮಾತಾಡ್ತೀವಿ. ಎಥನಾಲ್ ಈಗ ನಾವು ಏನು ಪ್ರೊಡಕ್ಷನ್ ಮಾಡ್ತೀವಲ್ಲ ಅದು 100% ಅವ್ರು ತಗೋತಾ ಇಲ್ಲ, ಬರೀ 40% ಅವ್ರು ತಗೋತಾ ಇದಾರೆ ಅಂತಂದ್ರು. ಈಗ ಮತ್ತೆ ಅದ್ರಾಗೂ ಕಡಿಮೆ ಮಾಡ್ಯಾರ ಅಂತೇಳಿ ಪಂಚಪಣ ಹೇಳ್ತಾರೆ, ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತು ಅದು ಕಡಿಮೆ ಮಾಡ್ಯಾರ. ಇದೆಲ್ಲಾನು ಕೂಡ ಗಣನೆ ತಗೋಬೇಕಾಗ್ತದೆ. ಒಟ್ಟಾರೆ ಇವತ್ತು ಈ ಎಲ್ಲಾ ಫ್ಯಾಕ್ಟರ್ಸ್ ಮಾಡೋದ್ರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, ಅಂಗಡಿಯವರ ರಾಜ್ಯ ಸರ್ಕಾರ ಮತ್ತು ನಾನೇ ನಿಮ್ಮ ಬ್ಲೇಮ್ ಮಾಡಕತ್ತಿಲ್ಲ, ರೈತರು ಒಳ್ಳೇದಾಗ್ಬೇಕಂತ ಹೇಳ್ತಾ ಇದೀನಿ ಕೇಳಿ ಏನ್ರಿ.
ನಂದು ಬ್ಲೇಮ್ ಮಾಡಿ ವಿಚಾರ.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಟ್ಟಿಗೆ ಕೆಲಸ ಮಾಡ್ಬೇಕಾಗ್ತದೆ. ಯಾಕಂದ್ರೆ FRP ನಿಗದಿ ಮಾಡೋದು ಕೇಂದ್ರ ಸರ್ಕಾರ, MRP sugar ಮ್ಯಾಗ ಇದು ಮಾಡೋದು ಕೇಂದ್ರ ಸರ್ಕಾರ, ಎಥನಾಲ್ ಇದು ಮಾಡುವಂಥದ್ದು ಕೇಂದ್ರ ಸರ್ಕಾರ. ಮತ್ತೆ ಕೇಂದ್ರ ಸರ್ಕಾರ ಜವಾಬ್ದಾರಿ ರಾಜ್ಯ ಸರ್ಕಾರ ಕೇಳಿದ್ರೆ ಆಗಂಗಿಲ್ಲ, ರಾಜ್ಯ ಸರ್ಕಾರ ಜವಾಬ್ದಾರಿನ ಕೇಂದ್ರ ಸರ್ಕಾರ ಕೇಳಿದ್ರೆ ಉಪಯೋಗ ಆಗಿಲ್ಲ. ಹೀಗಾಗಿ ನಾವೆಲ್ಲರೂ ಒಟ್ಟಿಗಾಗಿ, ನಾನು ಹೇಳೋದು ಇಷ್ಟೇ, ಯಾರ್ದು ಬ್ಲೇಮ್ ಗೇಮ್ ಏನೂ ಅಂತಲ್ಲ. ಮುಖ್ಯಮಂತ್ರಿಗಳ ಸಭೆ ಮಾಡ್ತೀವಿ, ನಮ್ಮ ಲಿಸ್ಟ್ ಮಾಡ್ತೀವಿ, ಶುಗರ್ ಕಮಿಷನರು, ಶುಗರ್ ಮಿನಿಸ್ಟರ್ ಇರ್ತಾರೆ, ಎಲ್ಲ ಚರ್ಚೆ ಮಾಡಿ ಇವತ್ತು ದಿವಸ ಸಂಪೂರ್ಣವಾಗಿ ಮಾಹಿತಿಯನ್ನು ಇಟ್ಕೊಂಡು ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ಆಗ್ಬೇಕು, ಯಾಕಂದ್ರೆ ರಾಜ್ಯ ಸರ್ಕಾರದ ಅಷ್ಟೇ ನಾವು ಮಾತಾಡ್ಬೇಕಾಗ್ತದೆ. ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ಮಾಡ್ಬೇಕು ಹಿಂದೆನೂ ನಾವು ಮಾಡಿದೀವಿ. ಪ್ರಕಾಶ್ ಹುಕ್ಕೇರಿ ಹಿಂದೆ 350 450 ಕೊಟ್ಟಿದೀವಿ, ಅಷ್ಟು ಕೊಟ್ಟಿದ್ವಿ, ಹಿಂದೆನೂ ನಾವು ಮಾಡಿದೀವಿ, ಈಗಲೂ ಕೂಡ ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ಮಾಡ್ಲಿಕ್ಕೆ ನಾವು ಮಾಡ್ತೀವಿ. ಮತ್ತು ಕೇಂದ್ರ ಸರ್ಕಾರಕ್ಕೂ ನಿಮ್ಮ ಪರವಾಗಿ ಇವತ್ತು ಮುಖ್ಯಮಂತ್ರಿಗಳು ಕೇಂದ್ರ ಪ್ರಧಾನಮಂತ್ರಿಗಳನ್ನ ಭೇಟಿಯಾಗಿ, ಪ್ರಧಾನಮಂತ್ರಿಗಳು ಮತ್ತು ಸಂಬಂಧಿಸಿದ ಮಂತ್ರಿಗಳು ಕೇಂದ್ರ ಸರ್ಕಾರದಾಗ ಯಾರಿದ್ದಾರೆ, ಯಾರು ಬರ್ತಾರೆ? ಸೆಂಟ್ರಲ್ ಶುಗರ್ ಯಾರು ಬರ್ತಾರೆ? ಶಿವರಾಜ್ ಸಿಂಗ್ ಚೌಹಾಣ್ ಅವರು, ಅವ್ರ ಜೊತೆ ಭೇಟಿಯಾಗಿ ಅದನ್ನು ಸಹ ಮುಖ್ಯಮಂತ್ರಿಗಳು ಇದನ್ನೆಲ್ಲನೂ ಕೂಡ ಗಮನಕ್ಕೆ ತಂದು ಇವತ್ತು ಕೇಂದ್ರ ಸರ್ಕಾರದ ಅವ್ರದ್ದು ಕೂಡ ಬೆಂಬಲ ಬೇಕಾಗ್ತದೆ, ಅವ್ರದ್ದು ಸಹಾಯವನ್ನು ತೆಗೆದುಕೊಂಡು ಒಟ್ಟಾರೆಯಾಗಿ ಇವತ್ತು ರಾಜ್ಯ ಕೇಂದ್ರ ಸರ್ಕಾರ ಎಲ್ಲರೂ ಕೂಡಿ ಇವತ್ತು ತಾವೇನಿದು ಮಾಡಿದಿರಿ, ಇದನ್ನ ನಾನು ಮುಖ್ಯಮಂತ್ರಿಗಳು ತಿಳಿಸಿ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಅತ್ಯಂತ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ತಮಗೆ ಹೇಳಕ್ಕೆ ಬಯಸ್ತೇನೆ. ಮತ್ತೇನದ ಅದು ಮಾತಾಡ್ತೀವಿ ಇವತ್ತು ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿ, ಮುಖ್ಯಮಂತ್ರಿಗಳು ಶುಗರ್ ಮಿನಿಸ್ಟರ್ ಶಿವಾನಂದ ಪಾಟೀಲ್ ಎಲ್ಲರೂ ಕೂಡಿ ಚರ್ಚೆ ಮೀಟಿಂಗ್ ಮಾಡಿ, ಈಗ ಇವತ್ತು ಇವರು ತಿರ್ಕೊಂಡಿದ್ದಾರೆ ಮೇಟಿ ಅವರು, ನಾಳೆ ಕ್ಯಾಬಿನೆಟ್ ಇದೆ, ನಾಳೆ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ ನಲ್ಲೇ ಇವತ್ತು ದಿವಸ ನಾಳೆ ಇವತ್ತು ದಿವಸ ಚರ್ಚೆ ಮಾಡಿ, ನಾಳೆ ಕ್ಯಾಬಿನೆಟ್ ಅದ, ನಾಳೆ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ ನಲ್ಲೇ ಚರ್ಚೆ ಮಾಡಿ ಮತ್ತು ಕೇಂದ್ರ ಸರ್ಕಾರ ಇದು ಮಾಡ್ಕೊಂಡು ಎಲ್ಲಾನು ಕೂಡ ಮಾಡ್ತೀವಿ.
ಸರ್, ಒಟ್ಟ ಮೂರು ಜಿಲ್ಲಾ ಸೇಮ್ ರೇಟ್ ಆಗಾಗ ನೀವು ಕ್ಯಾಬಿನೆಟ್ ನಾಳೆ ಚರ್ಚೆ ಜಿಲ್ಲೆಗೆ
ಮಾತು ಇದು ಏನೇನು ಹಂಗ ಕೇಂದ್ರ ಸರ್ಕಾರದ ಏನ್ ಕಾನೂನು ಐತಲ್ಲಪ್ಪ, FRP 10.2 ಏನೋ 10.25 ರಿಕವರಿ ಇದ್ರ
ಅದು ಮೋಸ ಆಗೈತೆ ಸರ್. ಅದ್ರಾಗು
ಕೇಂದ್ರ ಸರ್ಕಾರ ಮಾಡಿದ.
ಸರ ಸರ ಕಾಕಾರ ಸರ 8.25 ಇದ್ದನ್ನ ಸರ್ ಕಾಕಾರ
ಒಂದ್ ನಿಮಿಷ ಪಾಪ, ನೀ ಎಷ್ಟೊತ್ತರಪ್ಪ ಎಲ್ಲ ಒಬ್ಬರು ಇಲ್ಲಿ ಹೇಳಾಕತ್ತಾರ ಬಿಡಪ್ಪ.
8.25 ಇದ್ದಂತ ರಿಕವರಿನ 3 ವರ್ಷದಾಗ ಇವತ್ತು 10.25ಕ್ಕೆ ತಂದೈತಿ ಸರ್. ಅಂದ್ರ 8.25, ಮತ್ತ್ ಹೊಳ್ ನೆಕ್ಸ್ಟ್ 9.25, ಈಗ ತಂದು ನಿಂದಿಸಿದ್ದು 10.25ಕ್ಕ ಸರ್. ಅಲ್ಲೇ ಒಂದೊಂದು ರಿಕವರಿ, ಮೂರ್ ರಿಕವರಿ ಮೋಸ ಆತು. ಅಲ್ಲೇ 1000 ರೂಪಾಯಿ ಹೋಯ್ತು ಸರ್ ನಮ್ದು. 1000 ರೂಪಾಯಿ
ಅಲ್ಲ, ಬಿಜಾಪುರ ಜಿಲ್ಲಾದಾಗ ಎಲ್ಲ 10.25 ಅದೇ ಅದಾವು ಎಲ್ಲಾನು.
ಸರ್. 10.5 ಅಂದ್ರೆ ನಮಗೆ ಬಿಸಿ ಸಿಗುದೇ ಇಲ್ಲ, ಬೆಲೆನೇ ಸಿಗುದಿಲ್ಲ. ನಾವು ಇನ್ನ 3000 ರೂಪಾಯಿ ತಗೊಳಕ್ ಆಗುದಿಲ್ಲ ಬೆಲೆ ಸರ್.
ಒಬ್ಬೊಬ್ರು ಮಾತಾಡ್ರಪ್ಪ, ಎಲ್ಲಾರು ಮಾತಾಡಿದಾರೆ.
ಅಲ್ಲಿ ಕಾಕಾರ ತಡ್ರಿ ಕಾಕಾರ.
ಪಂಚಮಣ ಮಾತಾಡ್ಲಿ.
ನಾ ಇಲ್ಲಿ ಭಾಷಣ ಮಾಡ್ಲಿಕ್ಕೆ ಹೋಗೋದಿಲ್ರಿ, ನೇರವಾಗಿ.